ಆ ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ ಸ್ವಾಮಿ. ಇಲ್ಲಿ ನೋಡಿ ಸ್ವಾಮಿ, ಆ, ನಮ್ಮ ಮಹಾಬಲೇಶ್ವರದ ಆ, ಅಯ್ಯಪ್ಪ ಸ್ವಾಮಿ ಭಕ್ತರ ಒಂದೊಂದು ಮಹಾ ಅನ್ನದಾನ ಇತ್ತು ಸ್ವಾಮಿ. ಅದಕ್ಕೆ ಕಣಿ ಇವತ್ತೆಲ್ಲ ಸ್ವಲ್ಪ ಪ ಪತಾಕಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಿತ್ತು ಸ್ವಾಮಿ ಶರಣಯ್ಯಪ್ಪ.
ನಾ ನಾಳೆ ಎಲ್ಲ ಅನ್ನದಾನಕ್ಕೆ ಬನ್ನಿ ಮತ್ತೆ.
ನಾಳೆ ಎರಡನೇ ಎರಡನೇ ತಾರೀಕಿಗೆ ಅನ್ನದಾನ, ಅದಕ್ಕೋಸ್ಕರ ಎಲ್ಲ ಪತಾಕಿ ಹಾಕ್ತಿತ್ತು ಸ್ವಾಮಿ ಇವತ್ತು ನಮ್ಮ ಸ್ವಾಮಿಯರೆಲ್ಲ ಒಟ್ಟುಗೂಡಿ. ಆ, ಆ, ಮತ್ತೆ ಎಲ್ಲ ಬನ್ನಿ ನಾಳೆಗೆ. ಮತ್ತೆ ಏ ಮುಂದಿಂದೆಲ್ಲ ನಾಳಿದ ಅಪ್ಡೇಟ್ ಎಲ್ಲ ಹಾಕ್ತಾ ಇರ್ತೇವೆ ಸ್ವಾಮಿ. ಒಂದಿಗೆ ಎಷ್ಟು ಜನ ಸ್ವಾಮಿಯರು ಇದ್ರ, ಪತಾಕಿ ಎಲ್ಲ ಹಾಕ್ತಿದ್ರ. ಆ, ಮತ್ತೆ ಯಾರು ಮಾತಾಡೋದಿದ್ರೆ ಮಾತಾಡ್ಬೋದು ಸ್ವಾಮಿ. ಮತ್ತೆ ಎಂತ ಮಾತಾಡೋದಿತ್ತಾ ಸ್ವಾಮಿ? ಶರಣಯ್ಯಪ್ಪ.
ಒಂದೊಂದು ಪೇಪರ್ ಹಾಕಿ,
ಒಂದೊಂದು ಒಂದೊಂದು ಸ್ವಾಮಿ, ಒಂದೊಂದು.
ಒಂದೊಂದು ಪೇಪರ್ ಹಾಕಿ, ಒಂದೊಂದು ಪೇಪರ್ ಹಾಕಿ.
ಒಂದೊಂದೇ ಮತ್ತೆಷ್ಟು ಅಂದ್ರೆ
ಇದೊಂದು ಲೆಕ್ಕ ಮಾಡಲ್ಲ ಸ್ವಾಮಿ, ಇದೊಂದು ಲೆಕ್ಕ ಮಾಡಲ್ಲ. ಹಾಂ ಹಾಂ ರೆಡಿ. ಒಂದು ಸೆಟ್ ಪ್ಲೇಟಲ್ಲೆಲ್ಲ ರೆಡಿ ಮಾಡಿ ಇಟ್ಟಿತ್ತು ನಾಳೆಗೆ ಅನ್ನ ಸಂತರ್ಪಣೆಗೆ. ಮತ್ತು ಯಾವ ರೀತಿ ಇತ್ತು ನೋಡು ಸ್ನೇಹಿತರೆ. ಸ್ವಾಮಿ ಶರಣ, ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ. ಗಣಿ ಹ್ಞೂ ಹಾಂ ಹೆಚ್ಚಿಗೆ ಗಣಿ ನಮ್ಮದು ಇವರೆಲ್ಲ ಯಾವುದು ಕ್ಲೀನಿಂಗ್ ಪರ್ಪಸ್ಸಿಗೆ, ನಮ್ಮದೆಲ್ಲ ಕ್ರೌಡ್ ಕಂಟ್ರೋಲಿಗೆ ಎಲ್ಲದಕ್ಕೂ ಹಾಕಿರ ನೋಡಿ.
ಇಲ್ಲ ಇಲ್ಲ ಇಲ್ಲ. ಇದು ಹೀಟ್ ಹತ್ ಬಿಟ್ರೆ
ನಮ್ಮ ಸ್ವಾಮಿಯರೆಲ್ಲ ಕಡೆ ಎಲ್ಲ ಹಾಯ್ ಹಾಯ್ ಮಾಡ್ತಿದ್ದಾರೆ ಕಣಿ. ಹಾಂ ಅದು ಕಣಿ ಸ್ವಾಮಿ, ನಮ್ಮ ಸೇತು ಸ್ವಾಮಿ ಕಣಿ ಹ್ಯಾಂಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹಾಂ ಓಂ ಸ್ವಾಮಿ ಶರಣಯ್ಯಪ್ಪ, ಸ್ವಾಮಿ ಶರಣಯ್ಯಪ್ಪ. ಅಯ್ಯೋ ಫುಲ್ ರಿಕ್ಷಾದಾಗೆಲ್ಲ ಅನೌನ್ಸ್ಮೆಂಟ್ ಅಲ್ಲಿ ಇವರೇ ಸ್ವಾಮಿ. ಇಲ್ಲಿ ಕಣಿ. ಅಯ್ಯೋ ಅಡ್ಡಾಡಿ ಸ್ವಾಮಿ, ಅಡ್ಡಾಡಿ ಸ್ವಾಮಿ.
ಶ್ರೀಕಾಂತ್ ಸ್ವಾಮಿ ಅವರೇ ಈ ಕಡೆ ಅನೌನ್ಸ್ಮೆಂಟ್ ಅನೌನ್ಸ್ಮೆಂಟ್ ಮಾಡಿದವ್ರೆ.
ಅವ್ರ ಮುಖ ತೋರಿಸಿಲ್ಲ ಸ್ವಾಮಿ, ಮುಖ ತೋರಿಸೋದಿಲ್ಲ, ಮುಖ ತೋ ಆ ಕಾರ್ಟೂನ್ ಸ್ವಾಮಿ. ಎಂತ ಸ್ವಾಮಿ ಎಲ್ಲ ಸೆಟ್ಟಿಂಗ್ ಮಾಡಿಟ್ಟು ಸ್ವಾಮಿ, ಎಲ್ಲ ಸೆಟ್ಟಿಂಗ್ ಆಗಿದೆ ಸ್ವಾಮಿ. ನಮ್ ಗಿಲೈ ಮಾಡು ಸ್ವಾಮಿ ಒಳ್ಳೆ ಇದ್ರಲ್ಲ ಸ್ವಾಮಿ, ಗಿಲೈ ಸ್ವಾಮಿ ಅಡ್ಡಿಲ್ಲ. ಅಯ್ಯಪ್ಪ ಸ್ವಾಮಿ ಶರಣ.
ಅದೊಂದು ಚಂದ ಮಾಡಿ ಸ್ವಾಮಿ. ಅಷ್ಟೆಲ್ಲ ಮಾಡಿ ಇಲ್ಲ ಇದ್ರೆ ಯಾರು ಗೊತ್ತಿಲ್ಲ.
ಮಾರುತಿ ಸ್ವಾಮಿ ಗಿಲೈ ಮಾಡ್ರಂದ್ರೆ ಈ ಮನೆಲ್ಲ ಗಟ್ಟಿನೇ, ಮತ್ತೆ ಅಂತಿಲ್ಲ.
ಮೆಟ್ಲು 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 ಅದು ಹಂಗ ಅವು ಕಾಸು ಕೊಡ್ತಾರೆ.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ.